ಹಾಯ್ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ರುಚಿ ರುಚಿಯಾದಂತಹ ಬಾಳೆಕಾಯಿ ಪಲ್ಯದ ಜೊತೆಗೆ ಚಪಾತಿ ತಿಂತಾ ಇದ್ದರೆ ತುಂಬಾ ಸ್ವರ್ಗಕ್ಕೆ ಮೂರೇ ಗೇಣು ಅಂತ ಹೇಳ್ಬೋದು. ಸ್ವಲ್ಪ ತುಪ್ಪ ಅಥವಾ ಮೊಸರು ಇಟ್ಕೊಂಡು, ಸ್ವಲ್ಪ ಆನಿಯನ್ ಇಟ್ಕೊಂಡು ನೀಟಾಗಿ ಮಾಡಿರುವಂತಹ ಪಲ್ಯ ಆಗಿದ್ದರೆ ಇದು ಒಂದು ನನಗಂತೂ ತುಂಬ ಇಷ್ಟ ಈ ಕಾಂಬಿನೇಷನ್ನು. ಲೈಟಾಗಿ ಅದು ಹೇಗೆ ಮಾಡಿದೆ ಅಂತ ತೋರಿಸ್ತೀನಿ. ಮೊದಲಿಗೆ ಬಾಳೆಕಾಯಿನ ತುಂಬ ಚಿಕ್ಕ ಚಿಕ್ಕ ಚೂರುಗಳಾಗಿ ಹೆಚ್ಕೋಬೇಕು. ಸ್ವಲ್ಪ ಕ್ಯಾರೆಟ್ ಇತ್ತು, ಬೀನ್ಸು, ಯಾವ್ದಾದ್ರು ಬೇರೆ ತರಕಾರಿ ಇದ್ದರೂ ಪರವಾಗಿಲ್ಲ, ಎಲ್ಲದನ್ನು ತುಂಬ ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಆನಿಯನ್ನು, ಗಾರ್ಲಿಕ್ಕು, ಕರಿಬೇವು, ಕೊತ್ತಂಬರಿ ಎಲ್ಲದೂ ಕೂಡ ಚಿಕ್ಕದಾಗಿ ಗ್ರೇಟರಲ್ಲಿ ಅಥವಾ ಚಾಕುವಿನ ಸಹಾಯ ಸಣ್ಣದಾಗಿ ಹೆಚ್ಕೊಂಡು ಒಂದು ಒಳ್ಳೆಯ ಒಗ್ಗರಣೆ ಮಾಡ್ಕೋಬೇಕು. ಒಗ್ಗರಣೆಗೆ ಸ್ವಲ್ಪ ತುಪ್ಪ ಹಾಕಲೇಬೇಕು. ಮೃದುವಾದಂತಹ ಪಲ್ಯ ತಿನ್ಬೇಕಾದ್ರೆ ಮಧ್ಯೆ ಮಧ್ಯೆ ನಟ್ಸ್ ಸಿಗಬೇಕು ಅಂದರೆ ಕಡಲೆಬೇಳೆ, ಉದ್ದಿನ ಬೇಳೆನ ಸ್ವಲ್ಪ ಹಾಕ್ಕೋಬೇಕು ಒಗ್ಗರಣೆಗೆ. ಸ್ವಲ್ಪ ಎಣ್ಣೆನ ಮುಂದೆ ಮಾಡಿಕೊಂಡ್ರೇ ಇದು ಚೆನ್ನಾಗಿರುತ್ತೆ ಈ ಪಲ್ಯ. ಇದಕ್ಕೆ ಯಾವುದೇ ಕಾರಣಕ್ಕೂ ನೀರು ಮಿಕ್ಸ್ ಮಾಡೋ ಹಾಗಿಲ್ಲ. ಒಗ್ಗರಣೆ ಸರಿಯಾಗಿ ಕೆರಮಲೈಸ್ ಆದಮೇಲೆ ಅದಕ್ಕೆ ನಿಮಗೆ ಬೇಕಾದಂತಹ ಪುಡಿಗಳನ್ನು ಹಾಕ್ಕೋಬೋದು. ನಾನು ಅರಿಶಿನ, ಧನಿಯಾ ಮತ್ತು ಬೇಳೆ ಸಾರಿನ ಪುಡಿ, ಖಾರ ಎಲ್ಲದನ್ನು ಹಾಕ್ಕೊಂಡಿದ್ದೀನಿ. ಹೀಗಾಗತ್ತೆ ನೋಡಿರಿ ಒಗ್ಗರಣೆ. ಈ ಬಾಳೆಕಾಯಿ ತುಂಬ ಬೇಗನೆ ಬೆಂದು ಹೋಗುತ್ತೆ. ಕ್ಯಾರೆಟ್ ಕೂಡ ಜಾಸ್ತಿ ಬೇಯೋದಕ್ಕೇನು ಬೇಯಬಾರ್ದು ಕ್ಯಾರೆಟ್ ಜಾಸ್ತಿ. ಸೊ ಇದೆಲ್ಲದನ್ನು ಒಂದೇ ಸಮನೆ ಐದರಿಂದ ಹತ್ತು ನಿಮಿಷ ಬಾ ಇದನ್ನು ಚೆನ್ನಾಗಿ ತಿರುಗಿಸ್ತಾನೆ ಇರಬೇಕು. ಲೋ ಫ್ಲೇಮು ಹೈ ಫ್ಲೇಮು ಮಾಡಿಕೊಂಡು ನೀರು ಹಾಕೋಂಗಿಲ್ಲ ಮತ್ತು ಸೀದೋಕ್ಕೂ ಬಿಡೋಂಗಿಲ್ಲ. ಆ ಥರ ನೀಟಾಗಿ ಕಲಿಸ್ತಾ ಹೋಗಬೇಕು. ಒಂದು ಏಳೆಂಟು ನಿಮಿಷ ಆದಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೆ ಒಂದು ಐದು ನಿಮಿಷ ಚೆನ್ನಾಗಿ ಬಾಣಲೆಯಲ್ಲಿ ತಿರುಗಿಸ್ಕೋಬೇಕು ಇಡೀ ಮಿಶ್ರಣವನ್ನು. ಇದಕ್ಕೆ ಈ ಹಂತ ಅಥವಾ ಮೊದಲಿಗೆ ಆದರೂ ಪರವಾಗಿಲ್ಲ, ಉಪ್ಪನ್ನು ಹಾಕ್ಕೋಬೇಕು. ಪುಡಿ ಉಪ್ಪನ್ನು ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಹಾಕ್ಕೊಂಡಿರಬೇಕು. ಕೊನೆಯದಾಗಿ ಒಂದು ಕಾಲು ಲಿಂಬೂನ ರಸನ ಹಿಂಡ್ಕೊಂಡ್ರೆ ಸೂಪರಾಗಿರುತ್ತೆ ಪಲ್ಯ. ಇದು ಅನ್ನಕ್ಕಿಂತ ಚಪಾತಿ, ದೋಸೆ ಅಥವಾ ಅಕ್ಕಿ ರೊಟ್ಟಿಗೆ ತುಂಬ ಸೂಪರ್ ಕಾಂಬಿನೇಷನ್. ನಾನಿವತ್ತು ಚಪಾತಿಗೆ ನೀಟಾಗಿ ಜಾಸ್ತಿನೇ ಸ್ವಲ್ಪ ಅಜ್ವಾನ ಹಾಕಿದ್ದೆ. ಏನು ಅಜ್ವಾನ ಹಾಕಿದ್ರೆ ಏನು ಮಹಾ ಟೇಸ್ಟ್ ಬರುತ್ತೆ ಅಂದ್ಕೊಂಡಿದ್ದೆ. ಚಪಾತಿ ನಿಜಕ್ಕೂ ಸ್ವಲ್ಪ ಜಾಸ್ತಿ ಹಾಕಿದ್ರಿಂದ ಚೆನ್ನಾಗಾಗಿತ್ತು, ಟೇಸ್ಟಿಯಾಗಿತ್ತು ಅಜ್ವಾನದ ಫ್ಲೇವರು. ನನ್ನ ವೀಡಿಯೋಗಳು ಇಷ್ಟ ಆಗಿದ್ದರೆ ಲೈಕ್ ಮಾಡೋಕ್ಕೆ ಯಾಕೆ ಹಿಂಜರಿತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡೋಕ್ಕೆ ಯಾಕೆ ಹಿಂಜರಿತಾ ಇದ್ದೀರಾ? ಇಷ್ಟ ಆಗಿದ್ದರೆ ಖಂಡಿತ ಲೈಕು ಮಾಡಿ, ಸಬ್ಸ್ಕ್ರೈಬು ಮಾಡಿ. ಯಾರೇ ನೀನು ಚೆಲುವೆ, ನಿನ್ನಷ್ಟಕ್ಕೆ ನೀನೇ ಏಕೆ ನಗುವೆ, ನಿನ್ನಷ್ಟಕ್ಕೆ ನೀನೇ ಏಕೆ ನಗುವೆ, ಯಾರೇ ನೀನು ಚೆಲುವೆ, ನಿನ್ನಷ್ಟಕ್ಕೆ ನೀನೇ ಏಕೆ ನಗುವೆ, ನಿನ್ನಷ್ಟಕ್ಕೆ ನೀನೇ ಏಕೆ ನಗುವೆ.